ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ನಂತರ ಏನು ಎಲ್ಲ ರೀತಿಯ ಬೆಲೆಗಳನ್ನು ಏನು ಏರಿಸ್ಬಿಟ್ಟಿದೆ, ಅದಕ್ಕೆ ವಿರುದ್ಧವಾಗಿ ಮೊದಲ ಹಂತದ ಒಂದು ಪ್ರತಿಭಟನೆ ಅಹೋರಾತ್ರಿ ಹೋರಾಟ ಮೊನ್ನೆ ಬೆಂಗಳೂರಿನಲ್ಲಿ ನಡೀತು. ಅದು ಮುಂದುವರೆದವಾಗಿ ಎರಡನೇ ಹಂತದ ಕಾರ್ಯಕ್ರಮ 7ನೇ ತಾರೀಕು ಮೈಸೂರಿನಲ್ಲಿ ಆಗೋದಿದೆ. ಭಾಳ ದೊಡ್ಡ ಪ್ರಮಾಣದ ಈ ಒಂದು ಹೋರಾಟಕ್ಕೆ ತಯಾರಿ ಕೂಡ ಆಗ್ತಾಯಿದೆ, ಸ್ಥಳ ಕೂಡ ನಿಶ್ಚಯ ಆಗ್ತಾಯಿದೆ. ಸುಮಾರು ಒಂದು 2 ಕಿಲೋಮೀಟರ್ನ ಒಂದು ಮೆರವಣಿಗೆ ಕೂಡ ಇರುತ್ತೆ ಈ ಕಾರ್ಯಕ್ರಮದಲ್ಲಿ. ಅದರ ನಿಶ್ಚಯ ಕೂಡ ಇವತ್ತು ಮಾಡಲಾಗ್ತಾ ಇದೆ. ಬಹುಶಃ ಒಂದು 2-3 ಸ್ಥಳ ನಿಗದಿ ಆಗ್ತಾ ಇದೆ. ಒಂದು ಟೌನ್ ಹಾಲು ಅಥವಾ ಬೇರೆ ಜಾಗ ಅಂತೇಳಿ ನಿಶ್ಚಯ ಆಗ್ತಾ ಇದೆ. ತಯಾರಾದ ನಂತರ ಕೇಳ್ತೀನಿ, ಇಡೀ ಹಿಂದೆ ಎಲ್ಲವೂ ಕೂಡ ನಮ್ಮ ಅನೇಕ ಹೋರಾಟಗಳು ಮೈಸೂರಿಂದ ಪ್ರಾರಂಭ ಆಗಿದೆ.
ಜನಾಂದೋಲನ ಹೋರಾಟಕ್ಕೆ ಮೈಸೂರಿನಿಂದ ನಾಂದಿ ಹಾಡೋದು. ಚಾಲನೆ ಕೊಡೋದು.
ನಮ್ಮ ಸಂಕಲ್ಪ ಯಾತ್ರೆ ಇರ್ಬೋದು, ಅಡ್ವಾಣಿಯವರ ರಥಯಾತ್ರೆ ಇರ್ಬೋದು. ಒಂದು ರೀತಿ ಮೈಸೂರಿಂದ ಚಾಮುಂಡಿ ಇಲ್ಲಿ ಪೂಜೆ ಮಾಡಿ ಹೊರಡೋದ್ರಿಂದ ಒಂದು ಹೋರಾಟಕ್ಕೆ ಒಂದು ತೀವ್ರತೆ ಸಿಗುತ್ತೆ. ಆ ಹೋರಾಟ ಭಾಳ ಯಶಸ್ಸಾಗಿರ್ತಕ್ಕಂಥದ್ದು ನಮ್ಮ ಹಿಂದಿನ ಅನುಭವ ಕೂಡ. ಆ ನಿಟ್ಟಿನಲ್ಲಿ ಮೈಸೂರು, ಮೈಸೂರು ಗ್ರಾಮಾಂತರ, ಚಾಮರಾಜನಗರ ಈ ಮೂರೂ ಕ್ಷೇತ್ರದ ಕಾರ್ಯಕರ್ತರು ಅವತ್ತು ಮೈಸೂರಿನಲ್ಲಿ ಕಾರ್ಯಕ್ರಮ ಆಗುತ್ತೆ. ಮೈಸೂರು ಮುಗಿದು ಎರಡನೇ ಹಂತದ ಇದು ಹೋರಾಟ ನಮ್ಮ ಮಂಡ್ಯದಿಂದ ಪ್ರಾರಂಭ ಆಗುತ್ತೆ. ಇದ್ರ ಮಧ್ಯದಲ್ಲಿ ಇವತ್ತು ನಿಜಕ್ಕೂ ಒಂದು ರೀತಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಗೂಂಡಾ ಸರ್ಕಾರದ ರೀತಿಯಲ್ಲಿ ಪರಿವರ್ತನೆ ಆಗಿರುವಂಥದ್ದು. ಪ್ರತಿಯೊಬ್ಬರನ್ನೂ ಕೂಡ ಭಯದ ವಾತಾವರಣದಲ್ಲಿ ಇವತ್ತು ರಾಜಕೀಯ ಪಕ್ಷದ ಕಾರ್ಯಕರ್ತರು ಕೂಡ ಇರೋ ಅಂಥದ್ದಾಗ್ಬಿಟ್ಟಿದೆ. ಇವತ್ತೇನು ಕೊಡಗಿನ BJP ಕಾರ್ಯಕರ್ತ ವಿನಯನ ಆತ್ಮಹತ್ಯೆ ಇದೆ, ಆ ಆತ್ಮಹತ್ಯೆಗೆ ನೇರ ಕಾರಣ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಶಾಸಕರಾಗಿರ್ತಕ್ಕಂಥ ಪೊನ್ನಣ್ಣ ಮತ್ತು ಮಂತರ್ಗೌಡ ಅವರು. ಕಳೆದ 1.5 ತಿಂಗಳಿಂದ ಇವರ ಹಿಂದೆ ಗೂಂಡಾಗಳನ್ನು ಬಿಟ್ಟಿದ್ರು, ಪೊಲೀಸ್ ಅವರನ್ನು ಕೂಡ ಬಿಟ್ಟಿದ್ರು. ಒಂದು ರೀತಿ ಪೊಲೀಸ್ ಮತ್ತು ಗೂಂಡಾಗಳು ಸಮಾನವಾಗಿ ಇವರನ್ನು ಒತ್ತಡವನ್ನು ಹೇರುವಂಥ ಕೆಲಸ ಕೂಡ ಮಾಡಿದ್ರು. ಪೊಲೀಸರನ್ನು ಬಳಸ್ಕೊಂಡು ತಮ್ಮ ಎದುರಾಳಿ ರಾಜಕೀಯ ಪಕ್ಷಗಳನ್ನು ಮಣಿಸುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಒಂದು ರೀತಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಏನು ಮೀಸಾ ಬಂಧನ ಮಾಡಿದರು, Maintenance of Internal Security Act, MISA ರೀತಿ ಒಳಗಡೆನೆ ರಾಜಕೀಯ ಕಾರ್ಯಕರ್ತರನ್ನು ದೌರ್ಜನ್ಯ ಮಾಡ್ತಿರೋದು. ಇವತ್ತಿನ ಈ ವಿನಯನ ಸಾವು, ಇದಕ್ಕೆ ನೇರ ಹೊಣೆಗಾರರು ಸಿದ್ದರಾಮಯ್ಯನವರು. ಯಾಕಂದರೆ ತಮ್ಮದೇ ಆದಂಥ ಕಾನೂನು ಸಲಹೆಗಾರ ಪೊಲೀಸರನ್ನು ಬಳಸ್ಕೊಂಡು ಇವತ್ತು BJP ಕಾರ್ಯಕರ್ತರನ್ನು ಟೆರರೈಸ್ ಮಾಡುವಂಥ ಕೆಲಸ, ಒಂದು ರೀತಿ ಭಯೋತ್ಪಾದನೆ ಮಾಡುವಂಥ ಕೆಲಸ, ತನ್ಮೂಲಕ ಭಯದಿಂದ ಸಾವನ್ನು ಇವತ್ತು ಅವರ ಡೆತ್ ನೋಟ್ ನೋಡಿದಂಥ ಸಂದರ್ಭದಲ್ಲಿ ಯಾರಿಗಾದರೂ ರೋಷ ಉಕ್ಕಿ ಬರುತ್ತೆ. ವಿನಯನ ಸಾವು ನಾವು ಅದನ್ನು ವ್ಯರ್ಥ ಮಾಡೋಕ್ಕೆ ಬಿಡೋದಿಲ್ಲ. ವಿನಯನ ಸಾವಿನ ಮುಖಾಂತರ ಕರ್ನಾಟಕ ರಾಜ್ಯದ ಒಳಗಡೆ ಒಂದು ಜನರಲ್ಲಿ ಜಾಗೃತಿಯನ್ನು ಮೂಡಿಸೋಂಥ ಕೆಲಸ ಮಾಡ್ತೇವೆ. ಒಂದು ಭ್ರಷ್ಟ ಕಾಂಗ್ರೆಸ್ಸಿನ ವಿರುದ್ಧ, ಈ ರೀತಿ ಗೂಂಡಾ ಪ್ರವೃತ್ತಿಯ ಕೊಲೆ ಸಂಚಿನ ಕಾಂಗ್ರೆಸ್ಸಿನ ವಿರುದ್ಧ ಒಂದು ಹೋರಾಟವನ್ನೇ ಇಡೀ ರಾಜ್ಯದಲ್ಲಿ ನಾವು ತೆಗೆದುಕೊಳ್ಳೋರಿದ್ದೀವಿ. ತತ್ಕ್ಷಣ ಇವರ ರಾಜೀನಾಮೆಯನ್ನು ಪಡಿಬೇಕು. ಏನು ಮಂತರ್ಗೌಡ ಮತ್ತು ನಮ್ಮ ಶಾಸಕರಾದಂಥ ಯಾರು ಅಡ್ವೈಸರ್ ಇರ್ತಕ್ಕಂಥ ಇವರಿಬ್ಬರು ರಾಜೀನಾಮೆಯನ್ನು ಪಡೆದುಕೊಂಡು, ಇಲ್ಲ CBI ತನಿಖೆಗೆ ಇದನ್ನು ಒಪ್ಪಿಸ್ಬೇಕು, CBI ತನಿಖೆಗೆ ಒಪ್ಪಿಸ್ಬೇಕು. ಕೊಡಗು ಅಂತಕ್ಕಂಥ ಒಂದು ಪ್ರದೇಶ, ಕಾರ್ಯಪ್ಪನವರು ತಿಮ್ಮಪ್ಪನವರು ಅಂತ ಇದ್ದಂಥ ಜಾಗದಲ್ಲಿ, ಅಂಥ ಪ್ರದೇಶದ ಒಳಗಡೆ ಬಂದಂಥ ಈ ವ್ಯಕ್ತಿ ಇವತ್ತು ಪೊಲೀಸರನ್ನು ಬಳಸ್ಕೊಂಡು ಅವರ ಎದುರಾಳಿ ಪಕ್ಷದವ್ರನ್ನ ಮಣಿಸ್ತಾರೆ ಅಂತಂದರೆ ನಿಜಕ್ಕೂ ದುರಂತ. ಆ ಕಾರಣಕ್ಕೋಸ್ಕರ ಇವರ ಏನು ಇವತ್ತು ಅವರ ಸಾವಾಗಿದೆ, ಅದಕ್ಕೆ ನೇರ ಹೊಣೆಗಾರರು ಕಾಂಗ್ರೆಸ್. ಆ ಕಾರಣಕ್ಕೋಸ್ಕರ ಇವರನ್ನು ಇಬ್ಬರ ಶಾಸಕರ ಬಂಧನ ಆಗಲೇಬೇಕು ಅಂತೇಳಿ BJP ಒತ್ತಾಯ ಮಾಡುತ್ತೆ.